ಭಾರತ ದೇಶದ ಕಾನೂನಿನಲ್ಲಿ ಬ್ಯಾನ್ ಅನ್ನೋ ಪದಾನೇ ಇಲ್ಲ. ಯಾರಿಗ್ಯಾರು ಬ್ಯಾನ್ ಮಾಡೋಕ್ಕಾಗಲ್ಲ. ಬ್ಯಾನ್ ಮಾಡಬೇಕಾದ್ರೆ ಅದು ಸರ್ಕಾರದಲ್ಲೂ ಆ ಕಾನೂನು ಇಲ್ಲ, ಯಾವುದೇ ಒಬ್ಬ ವ್ಯಕ್ತಿನ ಬ್ಯಾನ್ ಮಾಡೋದಕ್ಕೋಸ್ಕರ. ಸೊ ಆ ಪದ ಬಿಟ್ಟು ಬೇರೆ ಏನು ಮಾಡಬೇಕು ಅನ್ನೋದನ್ನ ನಾವು ಆಲೋಚನೆ ಮಾಡ್ತೀವಿ ವಾಣಿಜ್ಯ ಮಂಡಳಿ ಕೂತ್ಕೊಂಡು. ಫಸ್ಟು ಅಧ್ಯಕ್ಷರು ಹೇಳಿದಾಗೆ ಇವತ್ತು ಎಫ್ ಐ ಆರ್ ಆಗಿದೆ, ಚಾರ್ಜ್ ಶೀಟ್ ಫೈಲ್ ಮಾಡಲಿ. ಮುಂದಿನ ದಿನಗಳಲ್ಲಿ ಯಾರು ತಪ್ಪಿತಸ್ಥರು ಏನು ಎತ್ತ ಅಂತ ನೋಡಿಕೊಂಡು ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಚರ್ಚೆ ಮಾಡಿ ನಿರ್ಣಯ.
ಸರ್
ಒಂದು ಮಾತು ಹೇಳ್ತೀನಿ, ಬೇರೆ ನಿರ್ಮಾಪಕರ ಬಗ್ಗೆನೂ ನಾವೆಲ್ಲರೂ ಯೋಚನೆ ಮಾಡಬೇಕಾಗ್ತದೆ. ಯಾರ್ಯಾರು ಎಷ್ಟೆಷ್ಟು ಬಂಡವಾಳ ಹಾಕಿದ್ದಾರೆ, ಏನು ಹಾಕಿದ್ದಾರೆ, ನಮಗೂ ಯಾರಿಗೂ ಗೊತ್ತಿಲ್ಲ. ಸೊ ಇದು ಏನಾಗಿದೆ, ಎಲ್ಲವೂ ಮಾಧ್ಯಮದ ಮುಖಾಂತರ ನಾವು ನೋಡ್ತಿದ್ದೀವಿ ವಿನಃ ನಾವು ಯಾರು ಹೋಗಿ ಇನ್ ಡೆಪ್ತ್ ಆಗಿ ಒಳಗಡೆ ಏನು ನಡೀತಿದೆ, ಪೊಲೀಸ್ನವ್ರು ಏನು ಎನ್ಕ್ವೈರಿ ಮಾಡ್ತಾರೆ, ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಲ್ವಾ? ದಯವಿಟ್ಟು ಒಂದು ನಾಲ್ಕು ದಿವಸ ಕಾಲಾವಕಾಶ ಕೊಡಿ, ಅಧ್ಯಕ್ಷರು ಹೇಳ್ದಂಗೆ. We will look after.
Sir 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 ಲೈ
ಯಾರು? ಚಿನ್ನೇಗೌಡರು. ಹಾಂ, ಇಲ್ಲ, ಅವರು ನೋಡ್ಕೊಂಡು ಹೋಗ್ಬಿಟ್ರು. ಚಿನ್ನೇಗೌಡ್ರನ್ನ ಒಳಗಡೆ ಬಿಟ್ಟಿಲ್ಲ ಸರ್.
ಸರ್, ಕನ್ನಡ ಚಿತ್ರರಂಗದ ಅಂತ.
ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಇವಾಗ ಅದಕ್ಕೆ ಬಂದು ಇಲ್ಲಿ ಕ್ಷಮಾಪಣೆ ಕೇಳಿದೀವಲ್ಲ ಸರ್. ಮನೆಯವ್ರನ್ನ ನಾವೇ ಎಲ್ಲರೂ ಕ್ಷಮಾಪಣೆ ಕೇಳಿದೀವಲ್ಲ ಸರ್. ಇಡೀ ಚ- ನಮ್ಮ ವಾಣಿಜ್ಯ ಮಂಡಳಿ ಪೂರ್ತಿ ಬಂದಿದೆ, ಕ್ಷಮಾಪಣೆ ಕೇಳ್ತಿದ್ದೀವಿ. ಮತ್ತೊಮ್ಮೆ ಮಾಧ್ಯಮದ ಮುಖಾಂತರ ಇದು ನಡೆದಿರೋ ಅತ್ಯಾಚಾರಕ್ಕೆ ದಯವಿಟ್ಟು ಕ್ಷಮಿಸಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಸರ್.
ಸರ್ ಸರ್ ಬ್ಯಾನ್ ಬ್ಯಾನ್ಗೆ ಬ್ಯಾನ್ ಬದಲು ಅಸಹಕಾರ ಮಾಡ್ತೀರಾ ಅಂತ.
ಅದೇ ಹೇಳಿದ್ನಲ್ಲ ಸರ್, ಇವಾಗ ಯಾವ್ಯಾವ ನಿರ್ಮಾಪಕರು ಸಿಕ್ಕಾಕೊಂಡಿದ್ದಾರೆ, ಏನು ನಡೀತಿದೆ ಅಂತ ನಾವು ನೋಡ್ಕೊಂಡೇ ನಾವು ತೀರ್ಮಾನ ಮಾಡ್ಬೇಕಾಗತ್ತೆ. ಏಕ್ದಮ್ ನಮ್ಗೆ ಯಾರಿಗೂ ಅದ್ರದ್ದು ರೈಟ್ಸ್ ಇಲ್ಲ ಸರ್. ಅವರು ಅವ್ರದ್ದು ನಾವು ಯೋಚನೆ ಮಾಡ್ಬೇಕಲ್ಲ ಸರ್. ಈಗ ಹೆಂಗೋ ಒಂದು ಚಿತ್ರ ನಡೀತಿದೆ, ಮೂರ್ನಾಲ್ಕು ಜನ ಅಡ್ವಾನ್ಸ್ಗಳು ಕೊಟ್ಟಿದ್ದಾರೆ, ಅವ್ರುಗಳ್ನ ನಾವು ಕರ್ಸಿ ಮಾತಾಡ್ಬೇಕಲ್ವ ಸರ್? ಯಾಕಂದ್ರೆ ಚಿತ್ರ ಅರ್ಧಂಬರ್ಧ ಆಗಿದೆ ಅಲ್ವಾ, ಈಗ ಹೆಂಗೆ ಇದನ್ನು ಮಾಡೋಕ್ಕಾಗತ್ತೆ? ನೋಡೋಣ ಸರ್, ಮುಂದಿನ ದಿನಗಳಲ್ಲಿ ಏನು ನಾವು ಆ್ಯಕ್ಷನ್ ತಗೋಬೇಕಂತ ಎಲ್ಲ ಸೇರಿ ತೀರ್ಮಾನ ತಗೋಬೇಕು.
Okay, thank you.